ಬೆಳಗಿನ ಜಾವ 4 ಗಂಟೆಗೆ ಎಬ್ಬರಿಸ್ತಿದ್ರು ಡೈರೆಕ್ಟರ್ ಎಲ್ಲರನ್ನು. ಅಲ್ಲಿ ಹೋದ್ರೆ ನೆಟ್ವರ್ಕ್ ಸಿಗಲ್ಲ, ಪಲ್ಟಿ ಹೊಡೆದು ಯಾರು ಉಳ್ಕೊಳ್ತಿರ್ಲಿಲ್ಲ. ಆ ಥರ ಒಳ್ಳೇದು ಕೆಟ್ಟದ್ದು ಎಲ್ಲನೂ ಅವ್ರು ನೋಡ್ಕೊಳ್ತಾರೆ.
ಓಕೆ,
ಒಳ್ಳೆ ಒಳ್ಳೆ ವಿಷಯಗಳನ್ನೆಲ್ಲ ಶೇರ್ ಮಾಡ್ತಿರ್ತಾರೆ.
ಸೀರಿಯಸ್ ಆಗಿದ್ದಾಗ್ಲೂ ನಗಿಸ್ತಾ ಇದ್ರಾ?
ಅದು ಆ್ಯಕ್ಚುಲಿ VFX ಅಲ್ಲ, ರಿಯಲ್ ಶೂಟ್ ಅದು.
ರಿಯಲ್?
ರಾಜ್ ಸರಿಗೆ ಆ ಥರ ಫೈಟ್ ಮಾಡ್ಬೋದಾ ಅಂತ ನಾನು ಅನ್ಕೊಂಡೆ. ಭೂತ್ ಬಂಗ್ಲಾದಲ್ಲಿ ಶೂಟ್ ಮಾಡ್ತಾ ಇದ್ವಿ. ಒದೆಗಳು ಸರಿ ಸರಿಯಾಗೇ ಬೀಳ್ತಿರೋದು. ಒಂದು ಡೆಡ್ ಬಾಡಿ ಥರ ಒಬ್ಬರನ್ನ ಮಲಗಿಸ್ಬೇಕಾಗಿತ್ತು. ನಾನು ಡೈರೆಕ್ಟರ್ ಇಬ್ರು ಇರ್ತಿರ್ಲಿಲ್ಲ ಈ ಸಿನಿಮಾದಲ್ಲಿ.
ಒಬ್ಬ ಮನುಷ್ಯನಲ್ಲಿ ಒಂದು ಪಾಸಿಟಿವ್ ಗುಣ ಇರುತ್ತೆ, ಒಂದು ನೆಗೆಟಿವ್ ಗುಣ ಇರುತ್ತೆ.
This was one of my best movie.
Sudeep sir ಅಭಿಮಾನಿ ಅವರಿಗೆ ಗುಡ್ ನ್ಯೂಸ್ ಇದು. ಬಿಲ್ಲರಂಗ ಭಾಷಾ ಕಂಪ್ಲೀಟ್ ಆಯ್ತು ಸರ್. ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ಇಂದ್ರಾಜ್. Rakkasapuradhol ಸಿನಿಮಾ ಈಗಾಗಲೇ ಸಿನಿಮಾದಿಂದ ಒಂದಷ್ಟು ಅಪ್ಡೇಟ್ಗಳು ಬಂದಿದೆ. ನೀವೆಲ್ಲರೂ ಕೂಡ ನೋಡಿದಿರಾ, ಸಪೋರ್ಟ್ ಕೂಡ ಮಾಡಿದಿರಾ. ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಇದೇ ಫೆಬ್ರವರಿ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನಮ್ಮ Kannada Pichhar ವತಿಯಿಂದ ನಾವು ಸರಣಿ ಸಂದರ್ಶನಗಳನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಕಲಾವಿದರನ್ನ ಮಾತಾಡಿಸುವಂಥದ್ದು, ಟೆಕ್ನಿಷಿಯನ್ಗಳನ್ನ ಮಾತಾಡಿಸುವಂತಹ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ನನ್ನ ಜೊತೆಗೆ ಸಿನಿಮಾಟೋಗ್ರಫರ್ ಆಗಿರುವಂತಹ ವಿಲಿಯಂ ಡೇವಿಡ್ ಅವರು ಇದ್ದಾರೆ. ತುಂಬಾ ಮಾತಾಡೋದಿದೆ ಅವ್ರ ಹತ್ರ. ಮೊದಲನೇದಾಗಿ ಅವ್ರನ್ನ welcome ಮಾಡ್ಕೊಳ್ಳೋಣ, ಹಾಗೆ ಸಿನಿಮಾದ ಜರ್ನಿ ಕೇಳೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಅಂತ ಚೆನ್ನಾಗಿದ್ದೀನಿ.
ಸರ್ ಹಬ್ಬ ಆಯ್ತು ನಿನ್ನೆ, ಹೊಸ ವರ್ಷ ಬೇರೆ ಬಂತು ಸರ್.
ಹೌದು,
ಏನ್ ಸರ್ ಹೊಸ ವರ್ಷಕ್ಕೆ ಸ್ಪೆಷಲ್?
ಹೊಸ ವರ್ಷಕ್ಕೆ ಸ್ಪೆಷಲ್ Rakkasapuradhol ರಿಲೀಸ್ ಬರ್ತಾ ಇದೆ.
Rakkasapuradhol.
ಸೊ ಅದೊಂದು ತುಂಬ ಖುಷಿ ಕೊಡ್ತಾ ಇದೆ ನನಗೆ.
ಹ್ಮ್
ತುಂಬ ಚೆನ್ನಾಗಿ ಬಂದಿದೆ ಮೂವಿ.
ಹ್ಮ್
ಅದ್ರ ಬಗ್ಗೆ ಹೇಳಬೇಕು ಅಂದರೆ ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ಕೆಲಸ ಮಾಡಿರೋದು.
ಹ್ಮ್
ರವಿವರ್ಮ ಮಾಸ್ಟ್ರಿಂದ ಹಿಡಿದು ಅವ್ರು ಪ್ರೊಡಕ್ಷನ್ ಸಹ ಮಾಡಿದ್ರು ಸಹ ಅವರು ಒಬ್ಬ ದೊಡ್ಡ ಸಾಹಸ ನಿರ್ದೇಶಕರಾಗಿ ಈ ಸಿನಿಮಾಗೂ ಕೆಲಸ ಮಾಡಿದ್ದಾರೆ, ಪ್ರೊಡ್ಯೂಸರ್ ಆಗಿದ್ದರು ಕೂಡ.
ಹ್ಮ್ ಹ್ಮ್
ಆಮೇಲೆ Arjun Janya ಮ್ಯೂಸಿಕ್ ಡೈರೆಕ್ಟರು, ಅವರು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ಪ್ರೇಮ್ ಸರ್ ಸಪೋರ್ಟ್ ಇದೆ, ರಕ್ಷಿತಾ ಮೇಡಮ್ ಸಪೋರ್ಟ್ ಇದೆ.
ಹ್ಮ್
ಇವರೆಲ್ಲ ಮಾಡಿ, ಆದರೆ ನಮ್ಮ ಡೈರೆಕ್ಟರ್ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅವರು ಹೊಸ ಹೊಸ ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ ಅನ್ಸಲ್ಲ, ಒಂದು 10 ಸಿನಿಮಾ ಮಾಡಿದ್ದಾರೆ ಅವರು. 10 ಸಿನಿಮಾದಲ್ಲಿ ಎಕ್ಸ್ಪೀರಿಯನ್ಸ್ ಇರೋಂಥ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿ ಅನ್ಸುತ್ತೆ ಈ ಸಿನಿಮಾ ಅವರು ಡೈರೆಕ್ಷನ್ ಮಾಡ್ಬೇಕಾದ್ರೆ, ವರ್ಕ್ ಮಾಡ್ಬೇಕಾದ್ರೆ.
ಸರ್ ಈಗ ಒಂದು ಸಿನಿಮಾಕ್ಕೆ ಹೀರೋ ಎಷ್ಟು ಇಂಪಾರ್ಟೆಂಟು, ಹೀರೋಯಿನ್ ಎಷ್ಟು ಇಂಪಾರ್ಟೆಂಟು, ಡೈರೆಕ್ಟರ್, ಪ್ರೊಡ್ಯೂಸರು, ಅದಾದ್ಮೇಲೆ ಸಿನಿಮಾಟೋಗ್ರಫರೇ ಬಹಳ ದೊಡ್ಡ ಕೆಲಸ ಮಾಡುವಂಥದ್ದು ಸಿನಿಮಾದಲ್ಲಿ. ನಿಮಗೆ ಆ ಜವಾಬ್ದಾರಿ ಸಿಗುತ್ತೆ Rakkasapuradhol ಸಿನಿಮಾದಲ್ಲಿ. ಆ ಒಂದು ಜರ್ನಿ ಹಾಗೆ ಅನುಭವ ಹೇಗಿತ್ತು ಸರ್?
ನಾನು thanks ಹೇಳಬೇಕು ರವಿಗೆ, ನಮ್ಮ ಡೈರೆಕ್ಟ್ರಿಗೆ.
ಹ್ಮ್
ಆಮೇಲೆ ರವಿ ಮಾಸ್ಟರ್ಗೂ thanks ಹೇಳಬೇಕು ಇಂಥ ಒಳ್ಳೆ ಪ್ರಾಜೆಕ್ಟಿಗೆ ನನ್ನನ್ನು DOP ಆಗಿ ತಗೊಂಡಿದ್ದಕ್ಕೆ.
ಹ್ಮ್ ಹ್ಮ್ ಸರ್ ಸಿನಿಮಾ ಜರ್ನಿ ಹೇಗಿತ್ತು?
ಸಿನಿಮಾ ಜರ್ನಿ ತುಂಬ ಟಫ್ ಇತ್ತು ಮೇಡಮ್.
ಹ್ಮ್
ಬೆಳಗಿನ ಜಾವ 4 ಗಂಟೆಗೆ ಎಬ್ಬರಿಸ್ತಿದ್ರು ಡೈರೆಕ್ಟರ್ ಎಲ್ಲರನ್ನು. 5 ಗಂಟೆಗೆ ಫಸ್ಟ್ ಶಾಟ್ ಹೋದ್ರೆ 6 ಗಂಟೆಗೆ ಫಸ್ಟ್ ಶಾಟ್ ತೆಗಿತಿದ್ವಿ.
ಹ್ಮ್
ಆಮೇಲೆ ಲೊಕೇಶನ್ಸ್ ಹೆಂಗಂದ್ರೆ ಹೋಗಿದ್ದ ಜಾಗದಲ್ಲಿ ನೆಟ್ವರ್ಕ್ ಇರ್ತಿರ್ಲಿಲ್ಲ.
ಹ್ಮ್
ತುಂಬ ಕೊಳ್ಳೆಗಾಲದಿಂದ ಯಾವುದೋ ಒಂದು ಜಾಗ ಅದು, ಅಲ್ಲಿ ಹೋದ್ರೆ ನೆಟ್ವರ್ಕ್ ಸಿಗಲ್ಲ, ತುಂಬ ಕಾಂಪ್ಲಿಕೇಶನ್ಸ್ ರೋಡು.
ಹ್ಮ್ ಹ್ಮ್
ಅದರಲ್ಲಿ ನಾವು ಜೀಪ್ಗಳನ್ನ ಆಮೇಲೆ ಅಂಬಾಸಿಡರ್ ಕಾರ್ನೆಲ್ಲ ಇಳಿಸ್ಕೊಂಡು ಮೇಲೆ ಬರ್ಬೇಕಾದ್ರೆ ತುಂಬ ಕಷ್ಟ ಆಗಿರೋದು.
ಹ್ಮ್
ಆ ಟೈಮಲ್ಲಿ ಒಂದು ನೈಟ್ ಲಾಸ್ಟಿಗೆ ಅಂಬಾಸಿಡರ್ ಕಾರ್ ಸಿಕ್ಕಾಕೊಂಡಿದ್ದಾಗ ರೋಲ್ ಬ್ಯಾಕ್ ಆಗ್ಬಿಟ್ಟು ಚರಂಡಿಗೆ ಹೊರಟೋಯ್ತು.
ಹ್ಮ್ ಓಕೆ.
ಇನ್ ಕೇಸ್ ಏನಾದರೂ ಅದು ಲೆಫ್ಟಿಗೆ ಹೋಗೋದು ಹಿಂಗೆ ಹೋಗ್ಬಿಟ್ಟಿದ್ರೆ ಪಲ್ಟಿ ಹೊಡೆದು ಯಾರು ಉಳ್ಕೊಳ್ತಿರ್ಲಿಲ್ಲ.
ಹ್ಮ್
ಅಷ್ಟು ದೊಡ್ಡ ಇನ್ಸಿಡೆಂಟ್ ನಡೀತಿತ್ತು. ಅದು ಮರೆಯೋಕ್ಕಾಗದಿರೋದು ಒಂದು ಇನ್ಸಿಡೆಂಟು. ಆಮೇಲೆ ಮೋರ್ ಓವರು ಪರ್ಫೆಕ್ಷನ್ ಅಂತ ಪರ್ಫೆಕ್ಟ್ ಅಂತ ಹೇಳಿದ್ರೆ Raj B. Shetty ಸರು ಏನೇ ಹೇಳಿದ್ರು ಮತ್ತೆಲ್ಲ ಎಲ್ಲ ಆರ್ಟಿಸ್ಟ್ಗಳು ಡೈರೆಕ್ಟ್ರು ಏನು ಹೇಳ್ತಾರೋ ಅದಕ್ಕಿಂತ ಚೆನ್ನಾಗಿ ಇಂಪ್ರೂವ್ ಮಾಡಿಕೊಂಡು ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ನನ್ಗೆ ತುಂಬ ಖುಷಿ ಕೊಡ್ತು.
ಸರ್, Ravi Varma sir producer ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ಟಂಟ್ ಮಾಸ್ಟರ್ ಆಗಿ ಗುರುತಿಸ್ಕೊಂಡಿದ್ರು. ಸೊ ಅವ್ರ ಜೊತೆಗೆ ಒಂದು ವರ್ಕ್ ಮಾಡಿದಂತಹ ಅನುಭವ, ಹಾಗೆ ಪ್ರೊಡಕ್ಷನ್ ಹೌಸ್ ಸಪೋರ್ಟ್ ಹೇಗಿತ್ತು ಸರ್?
ಮೇಡಮ್, ನಾನು ಸರ್ ರವಿವರ್ಮ ಮಾಸ್ಟರ್ ಜೊತೆ ಸುಮಾರು ಕೆಲಸ ಮಾಡಿದ್ದೀನಿ ಮುಂಚೆಯಿಂದನೂ.
ಓಕೆ. ಹ್ಮ್
when I started, ನಾನು ಮುಂಚೆ ಫಸ್ಟ್ ಸಿನಿಮಾ ನಾನು ಮಾಡಿದಾಗ ಫಸ್ಟ್ ಸಿನಿಮಾಗೆ ರವಿವರ್ಮ ಮಾಸ್ಟರ್ ಸ್ಟಂಟ್ ಮಾಸ್ಟರ್ ಆಗಿದ್ರು ನೆಗೆಟಿವ್ ಟೈಮಲ್ಲಿ.
ಹ್ಮ್ ಓಕೆ. ಹ್ಮ್
ಸೊ ಆ ಟೈಮಿಂದನೂ ರವಿವರ್ಮ ಮಾಸ್ಟರ್ ಗೊತ್ತು.
ಹ್ಮ್
ಸರ್ ಪ್ರೊಡಕ್ಷನ್ ಮಾಡ್ತಿದ್ದಾರೆ ಅಂದರೆ ಅವ್ರು ಯಾವಾಗಲೂ ಅಷ್ಟೇ, ಅವರು ಮಾಸ್ಟರ್ ಥರ ಇಲ್ಲ, one of my family member ಥರ.
ಹ್ಮ್ hmm ಓಕೆ.
ಒಳ್ಳೇದು ಕೆಟ್ಟದ್ದು ಎಲ್ಲನೂ ಅವ್ರು ನೋಡ್ಕೊಳ್ತಾರೆ.
ಹ್ಮ್
that was ತುಂಬ ಆನರಬಲ್, ಅಂದರೆ ತುಂಬ ಆನೆಸ್ಟ್ ಆಗಿರೋ ಮನುಷ್ಯ, ರಿಯಾಲಿಟಿ, ಒಳ್ಳೆ ಟೆಕ್ನಿಷಿಯನ್ನು.
ಹ್ಮ್ ಹ್ಮ್
ಒಬ್ಬ DOPಗೆ ಏನು ಬೇಕು ಅನ್ನೋದು ಗೊತ್ತು, ಒಬ್ಬ ಟೆಕ್ನಿಷಿಯನ್ಸ್ ಏನೇನು ಬೇಕು ಅನ್ನೋದು ಗೊತ್ತು.
ಹ್ಮ್
ಹಂಗೆ ಸಪೋರ್ಟು ಸಿಕ್ಕಿತ್ತು ನಮಗೆ.
ಸರ್, ಟೀಸರ್ ನೋಡಿದಾಗ ಅಲ್ಲಿ ಕೆಲವೊಂದು ಟ್ರಿಕ್ಕಿ ಟ್ರಿಕ್ಕಿ ಆಗಿರುವಂತಹ ಸನ್ನಿವೇಶಗಳನ್ನ ಶೂಟ್ ಮಾಡಿದ್ದೀರಾ.
ಏನನ್ಸುತ್ತೆ?
ಭಯಾನಕವಾಗಿರುವಂತಹ ಅನುಭವ ಆ ರೀತಿ ಏನಾದ್ರೂ ಆಯ್ತಾ ಶೂಟಿಂಗ್ ಟೈಮ್ನಲ್ಲಿ?
ಹಾಂ ಮೇಡಮ್, ಕೆಲವೊಂದು ಇನ್ಸಿಡೆಂಟ್ಗಳು ನಡೆದಿದೆ. ಅಂದರೆ ನಾವು ಯಾಕಂದರೆ ಇದೊಂಥರ ಬೇರೆ ಒಂದು blackmagic ಒಂದು ಒನ್ ಆಫ್ the part ಥರನೂ ಇದೆ.
ಹಾ ಹಾ
ಆವಾಗ ಕೆಲವೊಂದು ಇನ್ಸಿಡೆಂಟ್ಗಳು ನಡೆದಿದೆ. ಒಂದು ಇನ್ಸಿಡೆಂಟ್ ನಾನು ಹೇಳಿದ್ನಲ್ಲ, ಕಾರಿಂಗ್ ರೋಲ್ ಬ್ಯಾಕ್ ಆಗಿರೋದು, ಆಮೇಲೆ ಆ ಥರ ಕೆಲವೊಂದು ಇನ್ಸಿಡೆಂಟ್ಗಳು ನಡೆದಿದೆ.
ಹಾ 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 ಹ್ಮ್ ಹ್ಮ್
ತುಂಬ ನೈಟಲ್ಲೆಲ್ಲ ಟ್ರಾವೆಲ್ ಮಾಡ್ಬೇಕಾದ್ರೆ ಗಾಡಿ ನಿಂತು ಹೋಗೋದು, ಎಷ್ಟೋ ಸರಿ ನನ್ನ ಗಾಡಿನ ಆಫ್ ಆಗ್ತಿತ್ತು.
ಹ್ಮ್ ಓಕೆ.
ಸೊ ಸಮಥಿಂಗ್ ಅಂತೂ
ಭಯ ಆಗ್ತಿರ್ಲಿಲ್ವಾ ಸರ್ ಆಗ?
ಇಲ್ಲ ಮೇಡಮ್, ಎಲ್ಲ ಟೀಮ್ ಜೊತೆ ಇರೋದ್ರಿಂದ ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ, ಎಲ್ಲ ಒಟ್ಟೊಟ್ಟಿಗೆ ಇರ್ತಿದ್ವಿ.
ಭಯ? ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಹ್ಮ್
ಆಮೇಲೆ ಗೈಡೆನ್ಸ್ ಚೆನ್ನಾಗಿತ್ತು, ಪ್ರೊಡಕ್ಷನ್ ಕಂಟ್ರೋಲ್ ಅವರು ಎಲ್ಲನೂ ನೀಟಾಗಿ ಮೇಂಟೈನ್ ಮಾಡ್ತಿದ್ರು.
ಹ್ಮ್ ಹ್ಮ್
ನಮ್ಮ ಮಂಜು ಅವರು ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ತಿದ್ರು.
ಹ್ಮ್ ಓಕೆ.
ಆಮೇಲೆ ಒಂದು ಟೀಮ್ ವರ್ಕ್ ತುಂಬ ಚೆನ್ನಾಗಿತ್ತು ಮೇಡಮ್.
Team work. Sir, ಈಗ Raj B. Shetty ಜೊತೆಗೆ ವರ್ಕ್ ಮಾಡಿದಂತಹ ಆ ಅನುಭವ ಹೇಗಿತ್ತು?
ರಾಜ್ ಸರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಎಷ್ಟು ಸೀರಿಯಸ್ ಆಗಿರ್ತಾರೋ, ಹೊರಗಡೆ ಬಂದಮೇಲೆ
ಹ್ಮ್ ಅಷ್ಟೇ.
ಹೊರಗಡೆ ಬರಬೇಕಾದ್ರೆ ಅವರು ಒಂದು ಫ್ಯಾಮಿಲಿ ಮೆಂಬರ್ ಥರ ತುಂಬ ಚೆನ್ನಾಗಿ ನಮ್ಮನ್ನ ಟ್ರೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸುಮ್ಮನೆ ಆಟ ಆಡ್ಕೊಂಡು, ಸುಮ್ಮನೆ ಫೈಟ್ ಮಾಡ್ತಾರ, ಎಲ್ಲನೂ ಇದೆಲ್ಲ ಮಾಡ್ಕೊಂಡು ಫುಲ್ ಫನ್ ಫನ್ ಆಗಿರುತ್ತೆ.
ಹ್ಮ್ ಹ್ಮ್
ತುಂಬ ನಾಲೆಜಬಲ್ ಪರ್ಸನ್ನು, ಒಳ್ಳೊಳ್ಳೆ ವಿಷಯಗಳನ್ನೆಲ್ಲ ಶೇರ್ ಮಾಡ್ತಿರ್ತಾರೆ. ಆಮೇಲೆ ಅವರು ಮಾಡ್ತಿರೋ ಸ್ಟೋರಿಗಳೆಲ್ಲ ನರೇಟ್ ಮಾಡ್ತಿರ್ತಾರೆ ನೈಟಲ್ಲಿ ಕೂತ್ಕೊಂಡು.
ಹ್ಮ್ ಹ್ಮ್
ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡಿದ್ದು.
ಏನಂತ ಮಾತಾಡ್ತಿದ್ರು ಸರ್ ಅವ್ರು? ಏನ್ ಮಾತಾಡ್ತಾ ಇದ್ರು ನಿಮ್ ಜೊತೆಗೆ?
ಅದೇ ಅವ್ರ ಸ್ಟೋರಿಗಳು, ಆಮೇಲೆ ಇನ್ಸಿಡೆಂಟ್ಗಳು, ಆಮೇಲೆ ಕತೆಗಳು ಸಂಬಂಧಪಟ್ಟ ಹಾಗೆ, ಆಮೇಲೆ ಟೆಕ್ನಿಕಲ್ ಬಗ್ಗೆ, ಆಮೇಲೆ ಹೆಂಗೆ ಮಾಡೋದು, ಇದು ಹೆಂಗೆ ಮಾಡಿದ್ರೆ ಹೆಂಗಾಗುತ್ತೆ, ಅದನ್ನೆಲ್ಲ ಕೇಳ್ಕೊಂಡು ಅವ್ರ ಇರೋದ್ನೇ ಅವ್ರು ನಮಗೆ ನಾಲೆಜ್ ಹೇಳ್ಕೊಂಡು, ಆಮೇಲೆ ತುಂಬ ಫನ್ನಿಯಾಗಿರ್ತಿದ್ರು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಎವ್ರಿ ಮೂಮೆಂಟು ಹ್ಯೂಮರ್ ಇದ್ದಂಥ ವ್ಯಕ್ತಿ.
ಸೀರಿಯಸ್ ಆಗಿದ್ದಾಗ್ಲೂ ನಗಿಸ್ತಾ ಇದ್ರಾ?
ತುಂಬ ನಗಿಸ್ತಿದ್ರು.
ಓಕೆ. ಹ್ಮ್.
ಅವ್ರನ್ನ ನೋಡಿದಾಗೆಲ್ಲ ಯಾರು ಸೀರಿಯಸ್ ಆಗೋದೇ ಇಲ್ಲ.
ಹಾ. <laughs> ಓಕೆ.
ಅವ್ರು ಯಾವಾಗ ಸೀರಿಯಸ್ ಇರ್ತಾರೆ ಅಂದರೆ only one in front of the camera ಹೋದಾಗ ಮಾತ್ರ ಅವ್ರು ಸೀರಿಯಸ್ ಆಗಿ ಆ್ಯಕ್ಟ್ ಮಾಡ್ತಿರ್ತಾರೆ.
ಹಾ. ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಎಲ್ಲರ ಹತ್ರ ಕಾಲು ಎಳ್ಕೊಂಡು ಆರಾಮಾಗಿರ್ತಾರೆ. ಒಬ್ರ ಹತ್ರ ಮಾತಾಡ್ಸಲ್ಲ ಅಂತಿಲ್ಲ, ಎಲ್ಲರ ಜೊತೆ ಮಾತಾಡ್ಸ್ಕೊಂಡು ಕ್ಲೀನಾಗಿ ಚೆನ್ನಾಗಿರ್ತಿದ್ರು.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಟೆಕ್ನಿಕಲ್ ವಿಜುವಲ್ಸ್ ಅಂತ ಬಂದಾಗ ಒಂದು ಟೀಸರ್ ನೋಡಿದಾಗ ಒಂದು ಡಾರ್ಕ್, ತುಂಬಾ ಕತ್ತಲೆ ಇತ್ತು.
ಹ್ಞೂ ಹ್ಞೂ
ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ ಏನಾದ್ರೂ ಪ್ರಾಬ್ಲಮ್ ರೀತಿ ಏನಾದ್ರೂ ಆಗ್ತಾ ಇತ್ತಾ?
ಆ ಥರ ಪ್ರಾಬ್ಲಮ್ ಅನ್ನೋದಕ್ಕಿಂತ ಮೇಡಮ್, ಒಂದು ಟೀಸರ್ ನೋಡಿರ್ಬೇಕು ನೀವು, ಒಂದು ಬೈಕಲ್ಲಿ ವೀಲಿಗೆ ಬೆಂಕಿ ಹಾಕ್ಕೊಂಡು, ಅದು ಆ್ಯಕ್ಚುಲಿ VFX ಅಲ್ಲ, ರಿಯಲ್ ಶೂಟ್ ಅದು, ರಿಯಲ್ ಫೈರ್ ಅದು.
ಹ್ಮ್ ಹ್ಮ್. ಹಾ. ರಿಯಲ್? ಹ್ಮ್
ಪೆಟ್ರೋಲ್ ಗಾಡಿ, ಆಮೇಲೆ ಫೈರು ಕಂಟಿನ್ಯೂಸ್ ಓಡಿಸ್ಲೇಬೇಕು.
ಹ್ಮ್ ಹ್ಮ್.
ಏನಾಗ್ತಿತ್ತಂದರೆ ಆ ಹೋಗ್ತಿರೋ ಸ್ಪೀಡಿಗೆ ಹಿಂದ್ಗಡೆ ರಾಜ್ ಸರ್ ಹಿಂದ್ಗಡೆ ಇದೆಲ್ಲ ಫುಲ್ ಫೈರ್ ಫುಲ್ ಬರ್ನ್ ಆಗಿ ಕೆಂಪು ಕೆಂಪಾಗಿ ಬೆನ್ನು ಹಿಂದ್ಗಡೆ.
ರಿಯಲ್ ಆಗಿ ಬರ್ನ್ ಆಗಿದ್ಯಾ?
ರಿಯಲ್ ಆಗಿ ಬರ್ನ್ ಆಗಿತ್ತು.
ಓಕೆ.
ಆಮೇಲೆ ಮಾಸ್ಟರ್ ಅದಕ್ಕೆ ಬಂದು ಒಂದು ಸೊಲ್ಯೂಷನ್ ತೊಗೊಂಡು ಅದಕ್ಕೆ ಏನಾನ ಹಚ್ಚಿ ಅದಾದಮೇಲೆ ಕಂಟಿನ್ಯೂಸ್ ಶೂಟ್ ಮಾಡಿದ್ರು.
ಹ್ಮ್ ಹ್ಮ್
ಅದೊಂದು ಮರೆಯೋಕ್ಕಾಗಲ್ಲ. ಆದರೆ ಮಾಸ್ಟರ್ ಮಾತ್ರ ಆ ಫೈಟ್, ಒಂದು ಫೈಟ್ ಮಾತ್ರ ತುಂಬಾ ನನಗೆ ಖುಷಿ ಕೊಟ್ಟಿದ್ದೇನೆಂದರೆ ನೆಕ್ಸ್ಟ್ ಲೆವೆಲ್ಲು.
ಹ್ಮ್
ರಾಜ್ ಸರಿಗೆ ಆ ಥರ ಫೈಟು ಮಾಡ್ಬೋದಾ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಹ್ಮ್
ಮಾಸ್ಟರ್ ಅಂತ ಚೆನ್ನಾಗಿ ಕಂಪೋಸ್ ಮಾಡಿದರು.
ಹ್ಮ್. ಸರ್, ಈ ಒಂದು Rakkasapuradhol ಜರ್ನಿನಲ್ಲಿ ನಿಮಗೆ ಈ ರೀತಿಯ ಕಷ್ಟ ಅಂತ ಯಾವುದು ಅನ್ಸಿರಲ್ಲ, ಬಟ್ ಒಂದು ಯಾವ್ದಾದ್ರು ಒಂದು ಆ ಮೂಮೆಂಟ್ ಹೇಳ್ಕೊಳ್ಳೋದಾದ್ರೆ, ಈ ಸೀನ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಥವಾ ಕಷ್ಟ ಆಯ್ತು, ಭಯಾನಕ ಅನ್ನಿಸ್ತು.
ಹ್ಞೂ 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 Climax madam,
climax ಅಂದ್ರೆ ಯಾವ ರೀತಿ ಇದೆ ಸರ್ ಕ್ಲೈಮ್ಯಾಕ್ಸು?
ಕ್ಲೈಮ್ಯಾಕ್ಸು ನೋಡಿ, ಬಟ್ ಹೇಳ್ತೀನಿ, ಆದ್ರೆ ಒಂದು ಕೆಲವೊಂದು ಇನ್ಸಿಡೆಂಟ್ಗಳು ಹೇಳ್ತೀನಿ.
ನೋಡು. ಹ್ಮ್
ಭೂತ್ ಬಂಗ್ಲಾದಲ್ಲಿ ಶೂಟ್ ಮಾಡ್ತಾಯಿದ್ವಿ.
ಹ್ಮ್
ಆ ಟೈಮಲ್ಲಿ ಸುಮಾರು ಎಲಿಮೆಂಟ್ಸು, ಈ ಕಡೆ ಅನಿ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಅವನ ಪರ್ಫಾರ್ಮೆನ್ಸ್ಗೆ ನಮ್ಮ ಡೈರೆಕ್ಟ್ರು ಅವ್ರಿಗೆ ರವಿ ಸರ್ ಹೇಳ್ತಿರ್ಬೇಕಾದ್ರೆ ಅದು ತಗೊಳಕ್ಕಾಗ್ತಿರ್ಲಿಲ್ಲ, ಕೆಲವೊಂದು ಅದನ್ನ ಇಂಪ್ರೂವ್ ಮಾಡಬೇಕಾಗಿತ್ತು, ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಒದೆಗಳು ಸರಿ ಸರಿಯಾಗೇ ಬೀಳ್ತಿರೋದು ತುಂಬ ಅನಿರುದ್ಧ್ಗೆ ಮತ್ತು ಇವರಿಗೆಲ್ಲ.
<laughs> ಹ್ಮ್. ಓಕೆ.
ಫೈರ್ ಮೇಲೆಲ್ಲ ಜಂಪ್ ಮಾಡಬೇಕಾಗಿತ್ತು, ರಿಯಲ್ ಫೈರ್ ಮೇಲೆ ಕೆಳಗೆ ರೋಲ್ ಆಗಬೇಕಾಗಿತ್ತು.
ರಿಯಲ್ ಫೈರ್ ಮೇಲೆ ಜಂಪ್ ಮಾಡ್ಬೇಕಿತ್ತು. ಹಾ.
ಆ ಥರ ಇನ್ಸಿಡೆಂಟ್ ಎಲ್ಲ ಮಾಡ್ಬೇಕಾದ್ರೆ ತುಂಬಾ ಭಯ ಆಗೋದು ನಿಮಗೆ.
ಹ್ಮ್
ಅಯ್ಯೋ ಅಯ್ಯೋ ಮಾಸ್ಟರ್ ಏನು ಮಾಡ್ತಿದ್ದೀರಾ ಅಂತ ಡೈರೆಕ್ಟ್ರಿಂದ ಹೋಗಿ ಬೇಡ ಡೈರೆಕ್ಟ್ರೆ ಇದೆಲ್ಲ ಮಾಡೋದು ಬೇಡ, ಬೇರೆ ಏನಾದ್ರು ಮಾಡೋಣ ಅಂತ ಹೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಆದರೂ ಎಲ್ಲ ಆರ್ಟಿಸ್ಟ್ಗಳು
ಅಲ್ಲ ಸರ್, ಅದು ಭಯ ಆಗಲ್ವಾ ಫೈರ್ ಮೇಲೆಲ್ಲ ಇದ್ ಮಾಡ್ಬೇಕು?
ಫೈರ್ ಮೇಲೆ ಭಯ ಆಗುತ್ತೆ ಮೇಡಮ್.
ಹ್ಮ್.
ಅದೊಂದು ಟೆಕ್ನಿಕ್, ಅದು ಮಾಸ್ಟರ್ಗೆ ಗೊತ್ತು ಹೆಂಗೆ ಅದನ್ನು ಕಂಪೋಸ್ ಮಾಡ್ತಾರೆ ಅಂತ.
ಹೆಂಗೆ?
ಬಟ್ ನಮಗೆ ಭಯ ಆಗೋದು ಆ ಟೈಮ್ ನೋಡಿದಾಗ.
ಭಯ. ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಕೆಲವೊಂದು ಇನ್ಸಿಡೆಂಟ್ಗಳಿದೆ ಮೇಡಮ್.
ಹ್ಮ್
ಫೈಟಲ್ಲಿ ಅನ್ನೋದಕ್ಕಿಂತ ಮೋರ್ ಓವರ್ ಕೆಲವೊಂದು ಜಾಗದಲ್ಲಿ ತುಂಬ ಡೀಪಲ್ಲಿ ಹೋಗ್ತಿದ್ವಿ.
ಹ್ಮ್.
ಅಲ್ಲಿ ಹೆಂಗಂದ್ರೆ ಇಷ್ಟೇ ಚಿಕ್ಕ ರೋಡು, ಅಲ್ಲಿ ಹೋದಾಗ ಅಲ್ಲೂ ಸಹ ನೆಟ್ವರ್ಕ್ ಇರಲ್ಲ.
ಹಾ. ಹ್ಮ್.
ಅಲ್ಲಿ ಒಂದು ವಾಟರ್ ಬಾಡಿ ಪಕ್ಕದಲ್ಲೇ ಶೂಟ್ ಮಾಡಬೇಕಾಗಿತ್ತು.
ಹ್ಮ್.
ಆಮೇಲೆ ನೀರು ದಾಟಿ ಅಲ್ಲಿ ಅವ್ರನ್ನ ಒಂದು ಡೆಡ್ ಬಾಡಿ ಥರ ಒಬ್ಬರನ್ನ ಮಲಗಿಸ್ಬೇಕಾಗಿತ್ತು.
ಹ್ಮ್.
ನೀರೊಳಗಡೆ ಕ್ಯಾಮ್ರಾ ತೊಗೊಂಡೋಗಿ ಶೋಲ್ಡರ್ ಮೇಲೆ ಇಟ್ಕೊಂಡು ನಮ್ಮ ಹುಡುಗರೆಲ್ಲ ಹೋಗಿ ನಿಂತ್ಕೊಂಡು ಶಾರ್ಟ್ ಕಂಪೋಸ್ ಮಾಡಿದ್ದು ನೆನಪು.
ಹ್ಮ್. ಹ್ಮ್.
ಅಂದರೆ ಯಾಕಂದ್ರೆ ಫೋರ್ ಗ್ರೌಂಡಲ್ಲಿ ವಾಟ್ರು, ಆಮೇಲೆ ಮರ, ಆಮೇಲೆ ಬಾಡಿ, ಆ ಥರ ಅಂತ ಒಂದೊಂದು ಒಳ್ಳೊಳ್ಳೆ ಕಂಪೋಸಿಷನ್.
ಹ್ಮ್. ಹ್ಮ್.
ಇದೆಲ್ಲ ನಮ್ಮ ಡೈರೆಕ್ಟರ್ ನಮ್ಗೆ ಹೇಳ್ಕೊಟ್ಟು ನಮ್ಗೆ ಹಿಂಗೆ ಬೇಕು ಅಂತ ಹೇಳಿದಾಗ ತುಂಬ ರಿಸ್ಕ್ ಕೊಟ್ಬಿಟ್ಟಿದ್ರು ಆ ಟೈಮಲ್ಲಿ ಮಾತ್ರ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನೈಟ್ ಬರಬೇಕಾದ್ರೆ ಹೆಂಗಾಗಿತ್ತಂದರೆ ಎಲ್ಲ ಗಾಡಿಗಳು ಬಂದ್ವು. ನಮ್ಮ 407 ಆರ್ಟ್ ಡಿಪಾರ್ಟ್ಮೆಂಟ್ ಗಾಡಿ ಇದೆ, ಪ್ಯಾನಲ್ ಕಟ್ ಆಗ್ಬಿಟ್ಟು ಗಾಡಿ ಮೂವ್, ಗೇರ್ ಬಾಕ್ಸ್ ಕಟ್ ಆಗ್ಬಿಟ್ಟು ಗಾಡಿ ಮೂವ್ ಆಗ್ತಿರ್ಲಿಲ್ಲ.
ಹ್ಮ್. ಓ. ಹ್ಮ್.
ಆಮೇಲೆ 1 ಕಿಲೋಮೀಟ್ರಿಂದ ನನ್ನ ಜೀಪ್ನ ತೊಗೊಂಡು ರಿವರ್ಸಲ್ಲೇ ಬಂದು ಹಗ್ಗ ರಿವರ್ಸಲ್ಲಿ ಬಂದು ಅದಕ್ಕೆ ಹಗ್ಗ ಕಟ್ಟಿ ಎಳ್ಕೊಂಡು ಹೋಗಿ ಸಿಟಿ ತನಕ ತೊಗೊಂಡೋಗ್ಬಿಟ್ಟು ರೆಡಿ ಮಾಡಿಸಿದ್ವಿ ಮಿಡ್ ನೈಟಲ್ಲಿ.
ರಿವರ್ಸ್ ಅಲ್ಲಿ? ಓ ಹಾ. ಹ್ಮ್. ಎಳ್ಕೊಂಡು ಹೋಗಿದ್ದು. ಹ್ಮ್ ಹ್ಮ್. ಮಿಡ್ ನೈಟ್ ಅಲ್ಲಿ?
ಮಿಡ್ ನೈಟಲ್ಲಿ ಅದೆಲ್ಲ ಮೆಮೊರಿ ಅದೆಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಲ್ಲೇ ಹೋಗಿ ಸಿಕ್ಕಾಕೊಂಡ್ರು ನನ್ನ ಜೀಪ್ ತೊಗೊಂಡು ಹೋಗೋದು, ಹಗ್ಗ ಕಟ್ಟೋದು, ಎಳೆಯೋದು, ಅದೇ ಥರ ತುಂಬ ವಿಷಯಗಳು ಅಂದರೆ ಇತ್ತು.
ಆ. ಹ್ಮ್.
ಒನ್ ಟೈಮು ಕೊಳ್ಳೇಗಾಲದ ಹತ್ರ ಒಂದು ಯಾವುದೋ ಒಂದು ಇದು ಶೂಟ್ ಮಾಡ್ತಿರ್ಬೇಕಾದ್ರೆ ಒಂದು ಲೊಕೇಶನ್ ನೋಡ್ಕೊಂಡ್ ಬರ್ಬೇಕು ಅಂತೇಳಿ ಜೀಪಲ್ಲಿ ನಾನು ಮತ್ತೆ ಡೈರೆಕ್ಟರ್ ಇಬ್ಬರು ಹೋದ್ವಿ.
ಹಾ. ಹ್ಮ್. ಹ್ಮ್.
ಹೋಗಿ ದೊಡ್ಡ ಬೆಟ್ಟ, ಅದ್ರ ಮೇಲೊಂದು ದೇವಸ್ಥಾನ ಇದೆ, ಯಾವಾಗಲೂ ಯೂಶುವಲ್ ಆಗಿ ಹೋಗೋದಲ್ವಾ ಅಂತ ಹೇಳ್ಬಿಟ್ಟು ಬೆಟ್ಟ ಹತ್ತಿಸ್ಬಿಟ್ವಿ ನಾನು ಡೈರೆಕ್ಟ್ರು.
ಹ್ಮ್. ಹ್ಮ್.
ಈಗೇನು ಮಾಡೋದು ಈಗ, ಹತ್ಸೋದು ಹತ್ಸ್ಬಿಟ್ಟಿದ್ವಿ, ತಿರ್ಗ್ಸಕ್ ಆಗ್ತಿಲ್ಲ ಗಾಡಿಯಲ್ಲಿ.
ಆ. ಹ್ಮ್.
ಸರಿ ರಿವರ್ಸಲ್ಲಿ ಹೋಗ್ಬೇಕು.
ಹ್ಮ್.
ರಿವರ್ಸಲ್ಲಿ ಹೋಗಿ ಗೈರು ಎಂಗೇಜ್ ಆದ್ರೂ ಸಹ ಗಾಡಿ ರೋಲ್ ಬ್ಯಾಕ್ ಆಗ್ತಾನೆ ಇತ್ತು.
ಹ್ಮ್.
ತುಂಬ ಡೀಪು, ಎಷ್ಟು ಡೀಪ್ ಇತ್ತು ಅಂದರೆ ಚೂರು ಮಿಸ್ ಆಗಿದ್ದಿದ್ರೆ, ಇನ್ ಕೇಸ್ ನಾನು ಈಗ ಲೆಫ್ಟಲ್ಲಿ ಗಾಡಿ ರೋಲ್ ಬ್ಯಾಕ್ ಮಾಡ್ಕೊಂಡು ಲೆಫ್ಟಿಗೆ ತೊಗೊಳ್ಳಿಲ್ಲ ಅಂದಿದ್ರೆ, ರೈಟಿಗೆ ತೊಗೊಳ್ಳಿಲ್ಲ ಅಂದಿದ್ರೆ, ಲೆಫ್ಟಲ್ಲಿ ದೊಡ್ಡ ಪ್ರಪಾತ, ಗಾಡಿ ಟಾಪಲ್ಲಿ ಆಗ್ಬಿಟ್ಟು ನಾನು ಡೈರೆಕ್ಟ್ ಇಬ್ರು ಇರ್ತಿರ್ಲಿಲ್ಲ ಈ ಸಿನಿಮಾದಲ್ಲಿ ಅಷ್ಟೊಂದು ಇದರಲ್ಲಿ.
ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಕೊನೆಗೆ ಹೆಂಗೋ ಇದು ಮಾಡಿ ಗಾಡಿ ಸ್ಟಾಪ್ ಮಾಡ್ಕೊಂಡು ಬಂದ್ವಿ.
ಹ್ಮ್. ಹ್ಮ್. ಹ್ಮ್.
ಅವಾಗ ಡೈರೆಕ್ಟ್ರು ಯಾವಾಗ ಹೇಳ್ತಿದ್ರು, ಎಲ್ಲ ಗಾಡಿನ ಎಳಿತಿದ್ದು ನಾವೇ ಗಾಡೀಲಿ ಹೋಗ್ತಿದ್ವಲ್ಲ ಇವಾಗ ಅಂತ.
<laughs>
ಅದೊಂದು ತುಂಬ ಅಂದರೆ ತುಂಬ ಭಯ ಆಗಿರೋ ಇನ್ಸಿಡೆಂಟ್.
ಹ್ಮ್. ಭಯ ಆಗಿತ್ತು. ಹ್ಮ್.
ಆಮೇಲೆ ಊರ್ ಜನನೆಲ್ಲ ಬಂದು ಒಂದು 50-60 ಜನ ಬಂದು ಆ ಗಾಡಿನ ಮತ್ತೆ ತಳ್ಳಿ, ಅದಾದ್ಮೇಲೆ ರಿವರ್ಸ್ ಅಲ್ಲೇ ತಿರುಗಿಸ್ಕೊಂಡು ವಾಪಸ್ಸು ಕಾಡೊಳಗಡೆ ಇಳಿಸ್ಕೊ ಬಂದಿದ್ವಿ ಗಾಡಿನ.
ಓಕೆ. ಹ್ಮ್. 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 ಸರ್, ಅಂದ್ರೆ ಮಿಡ್ ನೈಟ್ ಅಲ್ಲೇ ಶೂಟಿಂಗ್ ಜಾಸ್ತಿ ಆಗಿರೋದಾ?
ಎರಡೂ ಇದೆ ಮ್ಯಾಮ್, ಡೇನು ಇದೆ, ನೈಟು ಇದೆ.
ಎರಡು ಇದೆ. ಹಾ. ಹಾ. ಹ್ಮ್.
ನೈಟು ಮಾಡ್ಬೇಕಾದ್ರೆ ತುಂಬ
ಹ್ಮ್.
ಖುಷಿ ಆಗೋದು, ಯಾಕಂದರೆ ಆ ಮೂಮೆಂಟು ಅಂದರೆ ಆ ಸೀಕ್ವೆನ್ಸ್ ಡೈರೆಕ್ಟ್ ಟ್ರೈನ್ ರೈಟ್ ಮಾಡಿದ್ರಲ್ಲ, ಆ ಸೀಕ್ವೆನ್ಸು ಭಯ ಹುಟ್ಸೋದು ನಮಗೆ.
ಹ್ಮ್. ಹ್ಮ್. ಹ್ಮ್.
ನಮಗೆ ಭಯ ಹುಡ್ಸೋದು. ಕಂಪೋಸ್ ಶಾರ್ಟ್ ನೋಡ್ಬೇಕಾದ್ರೆ ಭಯ ಹುಡ್ಸೋದು, ಅದು ಆ ಥರ ಇರ್ತಿತ್ತು. ಈವನ್ ಒಂದೊಂದು ಶಾರ್ಟ್ ಅಷ್ಟೇ ಮೂವ್ ಮಾಡಬೇಕಾದ್ರೆ ನಮಗೆ ಭಯ ಹುಡ್ಸೋದು. ಅಂದ್ ಅಷ್ಟು ನೀಟಾಗಿ ರೈಟಿಂಗ್ ಮಾಡಿದ್ದಾರೆ.
ನಿಮಗೆ ಶೂಟ್ ಮಾಡ್ಬೇಕಾದ್ರೆ ಭಯ ಆಗ್ತಿರ್ಲಿಲ್ಲ ಸರ್?
ಇಲ್ಲ ಮೇಡಮ್, ಪಕ್ಕದಲ್ಲಿ ಹುಡುಗರೆಲ್ಲ ಇರ್ತಿದ್ರಲ್ಲ,
ಓಕೆ,
ಭಯ ಆಗ್ತಿರ್ಲಿಲ್ಲ.
ಭಯ ಆಗ್ತಿರ್ಲಿಲ್ಲ.
ಬಟ್ ಆ ಸೀಕ್ವೆನ್ಸ್ಗಳ ಹತ್ರ ಮನ್ಸಿಗೆ ಕೂರ್ತಿತ್ತು.
ಓಕೆ.
ನಾನು ವಿ ಫೈಂಡಲ್ಲಿ ನೋಡ್ಬೇಕಾದ್ರೆ ನನಗೆ ಅನ್ಸೋದು, ಓ ದಿಸ್ ಇದು ವರ್ಕ್ ಆಗುತ್ತೆ, ಓ ಇದು ವರ್ಕ್ ಆಗುತ್ತೆ ಅಂತ ನನಗೆ ಅನ್ಸೋದು. ಅದನ್ನು ಫೀಲ್ ಮಾಡಿದ್ದೀನಿ.
ಓಕೆ, ಒಬ್ಬ ಮನುಷ್ಯನಲ್ಲಿ ಒಂದು ಪಾಸಿಟಿವ್ ಗುಣ ಇರುತ್ತೆ, ಒಂದು ನೆಗೆಟಿವ್ ಗುಣ ಇರುತ್ತೆ. ಸೊ Raj B Shetty ಅವ್ರ ಕ್ಯಾರೆಕ್ಟರ್ ಅದೇ ತರ ಹೋಗುತ್ತೆ.
ಹಾಂ
ಅಂದ್ರೆ ಈ ಪಾಸಿಟಿವ್ ಗುಣಗಳನ್ನ ಯಾವ ರೀತಿ ತೋರಿಸಿದೀರಾ ನಿಮ್ಮ ಕ್ಯಾಮ್ರಾದಲ್ಲಿ, ನೆಗೆಟಿವ್ ಗುಣಗಳನ್ನ ಯಾವ ರೀತಿ ತೋರಿಸಿದೀರಾ?
ಮೇಡಮ್, ಅದ್ರಲ್ಲಿ ನೆಗೆಟಿವ್ ಗುಣನೇ ಇಲ್ಲ ಅವ್ರದ್ದು, ಎಲ್ಲ ಪಾಸಿಟಿವ್ನೇ ಇದೆ. ಆ ವ್ಯಕ್ತಿ ಹೆಂಗೆ ಅಂದರೆ, ವ್ಯಕ್ತಿತ್ವ ಹೆಂಗಂದ್ರೆ ಸಿನಿಮಾದಲ್ಲೂ ಹಂಗೆ ಇದೆ.
ಓಕೆ.
ಅದ್ರಲ್ಲಿ ನೆಗೆಟಿವ್ ಅನ್ನೋ ಯಾವುದೇ ವಿಷಯ ಇಲ್ಲ.
ಸಿನಿಮಾದಲ್ಲಿಲ್ಲ ಒಂದು ಕೆಟ್ಟ ಗುಣ, ಒಂದು ಒಳ್ಳೆ ಗುಣ ತಾನೆ?
ಇಲ್ಲ ಇಲ್ಲ, ಹಾಂ, ಇಲ್ಲ ಇಲ್ಲ ಮೇಡಮ್, ಇಲ್ಲ, ಎಲ್ಲ ಪಾಸಿಟಿವ್ ಇದೆ.
ಇಲ್ಲ, ಎಲ್ಲ ಪಾಸಿಟಿವೇ. ಓಹೋ, ಇದು ಗೊತ್ತಿರಲಿಲ್ಲ, ಹೊಸ ವಿಷಯ. ಸರ್, ನಿಮ್ಮ ಹೆಸರು ಕೇಳಿದ್ರೆ ನಿಮ್ಮನ್ನ ಹಾಲಿವುಡ್ ಇದು ಸಿನಿಮಾಟೋಗ್ರಫರ್ ಅಂತ ಎಲ್ಲರೂ ಅನ್ಕೊಂಡಿರೋದು. ನೀವು ಎಲ್ಲಿಯವರು ಸರ್?
ಮೇಡಮ್, ನಾನು ಸಕಲೇಶ್ಪುರದವನು.
ಸಕಲೇಶ್ಪುರದವರು. ಓಕೆ.
ನಾನು ಇಲ್ಲಿ ಬಂದು 25 ವರ್ಷ ಆಯಿತು. ಸೊ ನನ್ನ ಜರ್ನಿ ಚೆನ್ನಾಗೇ ಇದೆ. ನಾನು ಹಾಲಿವುಡ್ ಅವ್ರು ಅಂತ ಅಂದ್ಕೊಂಡಿದ್ರು, ಬಟ್ <laughs> Thank you madam.
ಅಲ್ಲಿ ಇಲ್ಲ, ಹೆಸರು ಕೇಳಿದಾಗ ಹಾಗೆ ಅನ್ಸುತ್ತೆ.
ಅಷ್ಟೆಲ್ಲ ಮೇಡಮ್.
ಈ Rakkasapuradhol ಸಿನಿಮಾ ನಿಮ್ಮ ಒಂದು ಸಿನಿಮಾ ಕೆರಿಯರ್ನಲ್ಲಿ ಈ ಸಿನಿಮಾ ಎಷ್ಟು ಸ್ಪೆಷಲ್?
ನಾನು ನನ್ನ ಸಿನಿಮಾ ಕೆರಿಯರಲ್ಲಿ Rakkasapuradhol ನನಗೆ one of the best movie. ಯಾಕಂದರೆ ಈ ಥರ ಸೀಕ್ವೆನ್ಸ್ ನನಗೆ ಸಿಕ್ಕಿರಲಿಲ್ಲ. ಹೊಸ ಥಾಟ್ ಇರೋಂಥ ಸಿನಿಮಾ. ಆಮೇಲೆ ಜನ ಗೆಸ್ ಮಾಡೋದಕ್ಕಿಂತ ಕೊನೆಗೆ ಅವರು ಅಂದರೆ ತುಂಬಾ ತುಂಬಾ ಇಂಟ್ರೆಸ್ಟಿಂದ ನೋಡ್ತಾರೆ. ಯಾಕಂದರೆ this was one of my best movie.
Okay, ಈ cinema best movie.
Best movie.
Sir, next ಯಾವ್ಯಾವ ಪ್ರಾಜೆಕ್ಟ್ಗಳಲ್ಲಿ ಮಾಡ್ತಿದ್ದೀರಾ?
ಮೇಡಮ್, ನೆಕ್ಸ್ಟ್ ನಡೀತಾ ಇದೆ ಮೇಡಮ್, ಬಿಲ್ಲರಂಗ ಭಾಷೆ ನಡೀತಾ ಇದೆ. ಆಮೇಲೆ ತೆಲುಗು ಪ್ರಾಜೆಕ್ಟ್ ನಡೀತಾ ಇದೆ.
ಬಿಲ್ಲರಂಗ ಭಾಷೆ.
ಆಮೇಲೆ ಇನ್ನೊಂದೆರಡು ಹೊಸ ಅಂದರೆ ಇನ್ನೊಂದು ಕೆಲವೊಂದು ಮಾತುಕತೆಯಲ್ಲಿ ಇದೆ, ಬಟ್ ಅದು ಇನ್ನೂ ಬರೋ ತನಕ
ಸುದೀಪ್ ಸರ್ ಅಭಿಮಾನಿ ಅವರಿಗೆ ಗುಡ್ ನ್ಯೂಸ್ ಇದು. ಬಿಲ್ಲರಂಗ ಭಾಷೆ ಕಂಪ್ಲೀಟ್ ಆಯ್ತು ಸರ್?
ಇಲ್ಲ ಮೇಡಮ್, ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ.
ಇಲ್ಲ, ಸ್ಟಾರ್ಟ್ ಆಗಿದೆ ಇನ್ನು. ಓಕೆ ಸರ್, Rakkasapuradhol ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಲ್ the best. ಎಲ್ಲರೂ ಸಿನಿಮಾ ಬಂದು ನೋಡಿ, ಒಳ್ಳೆ ಸಿನಿಮಾ, ಥಿಯೇಟ್ರಿಗೆ ಬಂದು ನೋಡಿ.
ನೋಡಿ.
ಇಂಥ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. Thank you, thank you madam, thank you so much.
Thank you, thank you sir join ಆಗಿದ್ದಕ್ಕೆ. ನೋಡಿದ್ರಲ್ವಾ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Kannada Pichhar.